ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಎಸ್ಎಲ್ಆರ್ ಮೆಟಾಲಿಕ್ಸ್ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನ್ ಟ್ರಸ್ಟ್ ಇವರ ಸಹಯೋಗದಲ್ಲಿ ಉಚಿತ ಹೊಲಿಗೆ ಯಂತ್ರ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಮಹಿಳೆಯರು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸಬಲೀಕರಣಕ್ಕೆ ಇದು ಉತ್ತಮವಾದ ಹೆಜ್ಜೆಯಾಗಿದೆ. ಈ ಯೋಜನೆಯು ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನ ಪಡೆಯಲು, ಹೊಸ ಕೌಶಲ್ಯವನ್ನ ಕಲಿಯಲು ಮತ್ತು ಸ್ವಂತ ಉದ್ಯೋಗವನ್ನ ಪ್ರಾರಂಭಿಸಲು ಅವಕಾಶ ನೀಡುತ್ತೆ ಹಾಗೂ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಎಸ್ಎಲ್ಆರ್ ಮೆಟಾಲಿಕ್ಸ್ ಸಂಸ್ಥೆ ಹಿರಿಯ ಅಧಿಕಾರಿಗಳು ಆದ ಶ್ರೀಮತಿ ರಾಜಿ ಅವರು ಹೇಳಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ನಿರ್ದೇಶಕರು ಆದ ಭೀಮರಾಜ್ ಮಾತನಾಡಿ, ಎಸ್ಎಲ್ಆರ್ ಕಂಪನಿಯು ಸಮುದಾಯದ ಅಭಿವೃದ್ಧಿಗಾಗಿ ತುಂಬಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಇದಕ್ಕೆ ಪೂರಕವಾಗಿ ಈ ದಿನ ಉಚಿತ ಹೊಲಿಗೆ ಯಂತ್ರ ಹಾಗೂ ಕಂಪ್ಯೂಟರ್ ತರಬೇತಿ ತರಗತಿಯನ್ನು ಪ್ರಾರಂಭಿಸಲು ಹಣಕಾಸಿನ ನೆರವು ನೀಡಿದ್ದಾರೆ. ಇದರಿಂದ ಮಹಿಳೆಯರು ಆರ್ಥಿಕ ಅವಲಂಬನೆಯಿಂದ ಬದುಕಲು ಅವಕಾಶ ಸಿಗುತ್ತೆ ಹಾಗೂ ವಿದ್ಯಾರ್ಥಿಗಳು ಕಂಪ್ಯೂಟರ್ ತರಬೇತಿ ಪಡೆಯೋದ್ರಿಂದ ಮುಂದಿನ ದಿನದಲ್ಲಿ ಅವರು ಉದ್ಯೋಗ ಕಂಡುಕೊಳ್ಳಲು ತುಂಬಾ ಸಹಾಯವಾಗುತ್ತೆ ಎಂದರು. ತಾಲೂಕು ಮಹಿಳಾ ಒಕ್ಕೂಟದ ಕಾರ್ಯದರ್ಶಿಯಾದ ಶ್ರೀಮತಿ ಗೋಪಿಕಾ ಅವರು ಮಾತನಾಡಿ, ಈ ತರ ತರಬೇತಿಗಳಿಂದ ಮಹಿಳೆಯರು ಸಬಲೀಕರಣವಾಗುವುದು ಅಲ್ಲದೆ ಸ್ವತಂತ್ರವಾಗಿ ಬದುಕೋಕೆ ಅವಕಾಶವಾಗುತ್ತೆ ಮತ್ತು ಮುಂದಿನ ದಿನದಲ್ಲಿ ಎಸ್ಎಲ್ಆರ್ ಕಂಪನಿ ವತಿಯಿಂದ ನಮಗೆಲ್ಲ ಒಂದು ಗವರ್ಮೆಂಟ್ಸ್ ಮಾಡಿಕೊಟ್ರೆ ಇನ್ನು ನಾವು ಆರ್ಥಿಕವಾಗಿ ಸಫಲರಾಗುವುದಕ್ಕೆ ಅವಕಾಶವಿರುತ್ತೆ ಎಂದರು. ಒಟ್ಟಾರೆಯಾಗಿ ನಾರಾಯಣ ದೇವರಕೆರೆ ವಾಲ್ಮೀಕಿ ಭವನದಲ್ಲಿ ಹೊಲಿಗೆ ಯಂತ್ರ ತರಬೇತಿಗೆ ಮೊದಲ ಬ್ಯಾಚ್ನಲ್ಲಿ ಮೂವತ್ತು ಮಹಿಳೆಯರಿಗೆ ಆರು ತಿಂಗಳ ಕಾಲ ನುರಿತ ತಜ್ಞರಿಂದ ಉಚಿತ ಹೊಲಿಗೆ ಯಂತ್ರ ತರಬೇತಿ ನೀಡಿ, ಜೊತೆಗೆ ತರಬೇತಿ ಪಡೆದ ಮೂವತ್ತು ಜನ ಮಹಿಳೆಯರಿಗೆ ಉಚಿತವಾಗಿ ಒಂದೊಂದು ಹೊಲಿಗೆ ಯಂತ್ರವನ್ನ ಸಿಎಸ್ಆರ್ ಅಡಿಯಲ್ಲಿ ನೀಡಲಾಗುತ್ತೆ ಹಾಗೂ ಉಚಿತ ಕಂಪ್ಯೂಟರ್ ತರಬೇತಿ ಪಡೆದ ಐವತ್ತು ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೂಡ ನೀಡಲಾಗುತ್ತೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶಂಕರ್ ನಾಯಕ್, ಉಪಾಧ್ಯಕ್ಷರು ಆದ ಅಖಿಲ ಭಾನು ಯಮುನಪ್ಪ ಮತ್ತು ಸರ್ವ ಸದಸ್ಯರು ಹಾಗೂ ಎಸ್ಎಲ್ಆರ್ ಮೆಟಾಲಿಕ್ಸ್ ಸಂಸ್ಥೆ ಸಿಬ್ಬಂದಿಗಳು ಆದ ಪ್ರವೀಣ್ ಕುಮಾರ್ ಪಾಟೀಲ್, ಶ್ರೀಮತಿ ರಾಜಿ ಮಲ್ಲಿಕಾರ್ಜುನ್ ಕೆ, ಮಾರುತಿ ಗೋಶಿ, ಇಂದಿರಮ್ಮ, ರೇಷ್ಮಾ ಮತ್ತು ಭಾಗ್ಯಲಕ್ಷ್ಮಿ ಹಾಗೂ ಊರಿನ ಮುಖಂಡರು, ಯುವಕರು, ಯುವತಿಯರು, ಸಾರ್ವಜನಿಕರು ಭಾಗಿಯಾಗಿದ್ದರು.
I get I I Yalla play. I get I I Yalla play.
English ನುಡಿ, ಆಮೇಲೆ ಎಮ್ ಎಸ್ ವರ್ಡ್, ಎಕ್ಸೆಲ್, ಸೊ ಈ ಈ ಥರ ಎಲ್ಲ ಮಕ್ಳಿಗೆ ಏನು ಬೇಕೋ ಅದೆಲ್ಲ ಕಲಿಸ್ಕೊಡ್ತಾ ಇದ್ದೀವಿ. ಎಸ್ ಎಲ್ ಎಂ ಮತ್ತು ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಇವತ್ತು ಈ ಒಂದು ಗ್ರಾಮದಲ್ಲಿ, ಅಂದರೆ ನಾರಾಯಣ ನಾರಾಯಣ ದೇವನಕೆರೆ ಗ್ರಾಮದಲ್ಲಿ ಇವತ್ತು ಕಂಪ್ಯೂಟರ್ ತರಬೇತಿ ಮತ್ತು ಟೈಲರಿಂಗ್ ತರಬೇತಿ, ಅಂದರೆ ಆರು ತಿಂಗಳ ಕೋರ್ಸ್ ಏನು ಟೈಲರಿಂಗ್ ತರಬೇತಿ ಕೊಡ್ತಾ ಇದ್ದೀವಿ. ಏನಂದರೆ ಟೈಲರಿಂಗ್ ತರಬೇತಿ ಕೊಡ್ತಕ್ಕಂಥ ಉದ್ದೇಶ ಏನಂತಂದರೆ ಮಹಿಳೆಯರು ಸ್ವ ಅವಲಂಬಿಯಾಗಿ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಇವತ್ತು ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ಎಸ್ ಎಸ್ ಎಲ್ ಆರ್ ಕಂಪನಿಯವರು ಇದನ್ನ ಮಾಡಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಏನಂತ ಹೇಳಿದ್ರೆ, ಮುಖ್ಯವಾಗಿ ಇವತ್ತು ಏನು ಗ್ರಾಮದ ಏನು ವಿದ್ಯಾರ್ಥಿನಿಯರಿದ್ದಾರೆ, ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಅಂದರೆ ಹುಡುಗರು ಮತ್ತು ಹುಡುಗಿಯರು ಕೂಡ ಎಸ್ ಎಸ್ ಎಲ್ ಸಿ ಮುಗಿದಂಥ ಏನೋ ವಿದ್ಯಾರ್ಥಿಗಳಿದ್ದಾರೆ, ಅವರು ಕೂಡ ಇದರಲ್ಲಿ ಬೇಸಿಕ್ ಕಂಪ್ಯೂಟರ್ ತರಬೇತಿ ಶಿಬಿರವನ್ನು ನಾವಿಲ್ಲಿ ಅಂದ್ಕೊಂಡಿದ್ದೀವಿ. ಇದು ಕೂಡ ಎಸ್ ಎಲ್ ಆರ್ ಕಡೆಯಿಂದ ನಾವು ಇಲ್ಲಿ ತರಬೇತಿ ಕೊಡ್ತಾ ಇದ್ದೀವಿ. ಸೊ.
ಇವತ್ತು ನಮಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಮ್ಮೂರಿಗೆ ಒಂದು ಸೌಭಾಗ್ಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮೂರು ಇಂಟೀರಿಯರ್ ಪ್ಲೇಸ್ ಆಗಿರೋದ್ರಿಂದ ನಮಗೆ ಸಾಕಷ್ಟು ಕಂಪ್ಯೂಟರ್ ವಂಚಿತನೇ ಆಗಿರೋದು ಖಂಡಿತ ನಿಜವಾಗ್ಲೂ ಇದು ಸೌಭಾಗ್ಯನೇ ನಮಗೆ ಇಲ್ಲಿ ಕಲಿಯೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು. ಟೈಲರಿಂಗ್ ಮಿಷಿನ್ದೊಂದು ಈಗ ನಾವು ಚಿಕ್ಕವರಿದ್ದಾಗ ಊರಿಗೆ ಒಂದು ಅಥವಾ ಎರಡು ಮಿಷನ್ಗಳು ಇರ್ತಿದ್ವು. ಆವಾಗ ಬ- ಬಟ್ಟೆಗಳು ಹೊಲಿಲಿಕ್ಕೆ ತುಂಬ ಇದಾಗ್ತಿತ್ತು. ಈಗ ಪ್ರತಿಯೊಂದು ಮನೆಗಳಲ್ಲಿ ಮಿಷಿನ್ಗಳು ನೋಡ್ಬೇಕಂತ ನಮ್ಮ ಎಸ್ ಎಲ್ ಆರ್ ಕಂಪ್ನಿಯವರು ನಮ್ಮೂರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲರೂ ಟೈಲರಿಂಗ್ಗಳೆಲ್ಲ ಕಲ್ತ್ಕೊಂಡು ಮಹಿಳೆಯರೆಲ್ಲ ಸ್ವಾವಲಂಬಿಗಳಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು. ಆಮೇಲೆ ಇನ್ನೊಂದು, ಕಲ್ತಾದ್ಮೇಲೆ ಮೇಡಮ್, ಈಗ ಸುತ್ತ ಹಳ್ಳಿಗೆಲ್ಲ ಕಲಿಸ್ತಾ ಇದ್ದೀರಲ್ಲ, ಕಲ್ತಾದ್ಮೇಲೆ ನಮಗೆ ಒಂದು ಇದು ಮಾಡ್ಕೊಡ್ಬೇಕು ಮೇಡಮ್. ಯಾಕಂದರೆ ಗಾರ್ಮೆಂಟ್ಸ್ ಥರ ಈಗ ಕಲ್ತು ಬರೀ ಅವ್ರ ಮನೆಯಲ್ಲಿ ಅವ್ರ ಬಟ್ಟೆಗಳಷ್ಟೇ ಹೊಲಿದ್ರೆ ಇದಾಗಲ್ಲ, ಡೆವಲಪ್ ಆಗಲ್ಲ. ಈಗ ಅವರಷ್ಟೇ ಅವ್ರ ಬಟ್ಟೆ ಹೊಲ್ಕೊಂಡ್ರೆ ಬೇರೆ ಕೂಲಿ ಹಾರ ಯಾರಾಗ್ತಾರೆ? ಹಂಗಾಗಿ ಗಾರ್ಮೆಂಟ್ಸ್ ಥರ ನಮ್ಮ ಈ ಭಾಗದಲ್ಲಿ ಒಂದು ಮಾಡಿಕೊಟ್ರೆ ಮುಂದೆ ಇನ್ನೂ ಡೆವಲಪ್ ಆಗೋಕ್ಕೆ ಇನ್ನೂ ಚಾನ್ಸಸ್ ಚೆನ್ನಾಗಿರುತ್ತೆ ಅಂತ ನಿಮ್ಮ ಪ- ಊರಿನ ಪರವಾಗಿ ನಾನು ಮಾತ್ರ ಕೇಳ್ಕೊಂತಿದ್ದೀನಿ. ಹಾಗಾಗಿ.
ಇದು ಇವತ್ತು ಎಸ್ ಎಲ್ ಆರ್ ಕಂಪ್ನಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಇದು ನಿಜಕ್ಕೂ ಒಂದು ಒಳ್ಳೆ ಉತ್ತಮವಾದಂಥ ಕಾರ್ಯಕ್ರಮ. ಯಾಕಂದರೆ ಇವತ್ತು ಈ ಒಂದು ಆಧುನಿಕ ಒಂದು ಸಮಯದಲ್ಲಿ ಕಂಪ್ಯೂಟರ್ ತುಂಬ ಅತ್ಯಗತ್ಯ. ಪ್ರತಿಯೊಬ್ಬರಿಗೂ ಕಂಪ್ಯೂಟರ್ ಬೇಕೇ ಬೇಕು. ಇವತ್ತು ವಿದ್ಯಾರ್ಥಿಗಳು ಈ ಗ್ರಾಮದಿಂದ ಬೇರೆ ಗ್ರಾಮಕ್ಕೆ ಹೋಗಿ ಕಂಪ್ಯೂಟರ್ ತರಬೇತಿ ಪಡೆಯೋದ್ರ ತುಂಬ ಕಷ್ಟ ಆಗ್ತೈತಿ. ಆದ್ದರಿಂದ ಇವತ್ತು ನಮ್ಮ ಗ್ರಾಮದಲ್ಲೇ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಇದು ಬಹಳ ಒಂದು ಒಳ್ಳೆ ಉತ್ತಮವಾದಂಥ ಕಾರ್ಯಕ್ರಮ ಅಂತ ಒಂದು ನನ್ನ ಅನಿಸಿಕೆ. ಹಾಗೂ ಇವತ್ತು ಇಲ್ಲಿ ಹಲವಾರು ಜನ ಮಹಿಳೆಯರು ಕೂಡ ತಾವು ಇದ್ದೀರಿ. ತ ಹೊಲಿಗೆ ಯಂತ್ರದ ತರಬೇತಿ ಕೂಡ ಇವತ್ತು ತಾವಿಲ್ಲಿ ತರಬೇತಿ ಪಡೆದು ಒಂದು ಒಳ್ಳೆ ಸರ್ಟಿಫಿಕೇಟ್ ತಾವು ತಗೊಳ್ಳೋದ್ರಿಂದ ಮುಂದೆ ಸರ್ಕಾರಿ ಸೌಲಭ್ಯಗಳು ಕೂಡ ತಾವು ಪಡ್ಕೋಬೋದು ಅನ್ನೋ ಒಂದು ಮಾತನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ರಾಜೇಶ್ ಮೇಡಮ್ ಮಾತಾಡ್ತಾರೆ.
ಹಾಗೂ ಇದು ಒಂದು ಕಂಪನಿಯವರು ಆಯೋಜಿಸ್ತಕ್ಕಂಥ ಒಂದು ಉತ್ತಮವಾದ ಕಾರ್ಯಕ್ರಮ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ನನ್ನ.
ಇಲ್ಲಿ ಕೊಟ್ಟಿರುವಂಥ ಈ ಮಿಷನ್ಗಳಾಗಲಿ ಕಂಪ್ಯೂಟರ್ಗಳಾಗಲಿ ಸರಿಯಾಗಿ ಉಪಯೋಗಿಸ್ಬೇಕು ಅನ್ನೋದೇ ನಮ್ಮ ವಿನಂತಿಗಳು. ಇದನ್ನು ಚೆನ್ನಾಗಿ ಉಪಯೋಗಿಸಿ ಮುಂದೆ ನಿಮಗೆ ಅದು ಒಳ್ಳೆ ರೀತಿಯಲ್ಲಿ ಸಹಕಾರ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶದಿಂದನೇ ನಾವು ಇದನ್ನು ನಿಮಗೆ ಕೊಟ್ಟಿದ್ದೀವಿ. ಇದನ್ನು ಚೆನ್ನಾಗಿ ಉಪಯೋಗಿಸಿ ಇದರಿಂದ ನಿಮ್ಗೆ ಏನಾದರೂ ಪ್ರಯೋಜನ ಆದರೆ ಅದು ನಮಗೆ ಅದು ಒಂದು ಒಂದು ಒಳ್ಳೆಯ ಹೆಸರು ನಮ್ಮ ಸಂಸ್ಥೆಗೆ. ಇದನ್ನು ಹೇಳ್ತಾ ಇಲ್ಲಿರೋರು ಎಲ್ಲರಿಗೂ ಕೊಟ್ಟಿರುವಂಥ ಸಹಕಾರ ಮತ್ತು ನಿಮ್ದೆಲ್ಲರೂ ಸಹಕಾರಕ್ಕೆ ನಾನು ತುಂಬ ಧನ್ಯವಾದವನ್ನು ಹೇಳ್ತೀನಿ.
ಈಗಿನ ಏನು ಜನ್ರೇಷನ್ ಇದೆ, ಇದರಲ್ಲಿ ನೀವು ಯಾವುದೇ ಸೆಕ್ಟ್ರಲ್ಲಿ ಹೋಗಿ, ಪ್ರೈವೇಟು ಆಗಲಿ ಗೌರ್ಮೆಂಟ್ ಆಗಲಿ, ಕಂಪ್ಯೂಟರ್ ಶಿಕ್ಷಣ ಭಾರಿ ಅತ್ಯವಶ್ಯಕ. ಅವಾಗ ನಾವು ಕಂಪ್ಯೂಟರ್ ನೋಡಿದ್ದು ನಮ್ಮ ಜನ್ರೇಷನಲ್ಲಿ ಹದಿನೈದು ಹದಿನಾರು ವರ್ಷ ಆದಮೇಲೆ ನಾವು ಕಂಪ್ಯೂಟರ್ ನೋಡಿದ್ವಿ. ಈಗ ಫಿ ಐದು ಐದು ವರ್ಷದವರೇ ಕಂಪ್ಯೂಟರ್ ಸ್ಟಾರ್ಟ್ ಮಾಡ್ತಾರೆ, ಅವ್ರ ಕ್ಲಾಸ್ ಸ್ಟಾರ್ಟ್ ಆಗ್ತವೆ. ಅದು ಎಲ್ಲಿ ಸಿಟಿ ಲೆವೆಲ್ಲು. ನಮ್ಮ ಗ್ರಾಮೀಣ ವಿಭಾಗದ ಹುಡುಗರು ಅದರಿಂದ ವಂಚಿತರಾಗ್ತಾರೆ. ಅದನ್ನು ಅದು ನಮ್ಮ ಹುಡುಗ್ರು ಹಂಗೆ ಆಗಬಾರ್ದು ಅಂತೇಳಿ ಇದು ನಮ್ಮ ಕಂಪ್ನಿ ವತಿಯಿಂದ ಏನು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ, ಅದನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಒಳ್ಳೆಯ ಜೀವನದಲ್ಲಿ ಉಪಯೋಗ ತಗೋಬೇಕಂತ ನಾನು ಪ್ರಾರ್ಥಿಸ್ಕೊಳ್ತೀನಿ.